usah ini ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆ ನೇಮಕಕ್ಕೆ ಅಸಮಾಧಾನ ವ್ಯಕ್ತವಾಗಿದ್ದು ಶಾಲೆಯಲ್ಲಿ ದಾಖಲಾಗಿದ್ದ ಮಕ್ಕಳು ಬೇರೆ ಕಡೆ ವ್ಯಾಸಂಗ ಮಾಡಲು ವರ್ಗಾವಣೆ ಪತ್ರ ಪಡೆದು ತೆರಳುತ್ತಾ ಇದ್ದು ಇದೀಗ ಇಡೀ ಶಾಲೆಯಲ್ಲಿ ಒಬ್ಬನೇ ವಿದ್ಯಾರ್ಥಿ ಮಾತ್ರ ಇರುವ ಘಟನೆ ಚಾಮರಾಜನಗರ ತಾಲೂಕಿನ ಹೊಮ್ಮ ಗ್ರಾಮದಲ್ಲಿ ಜರುಗಿದೆ ಚಾಮರಾಜನಗರ ತಾಲೂಕಿನ ಹೊಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಘಟನೆ ಜರುಗಿದೆ ಪೋಷಕರು ತಮ್ಮ ಮಕ್ಕಳ ವರ್ಗಾವಣೆ ಪತ್ರ ಪಡೆದು ಬೇರೆ ಬೇರೆ ಶಾಲೆಗಳಿಗೆ ಸೇರಿಸುತ್ತಿದ್ದಾರೆ ಇದ್ದಾರೆ ಪರಿಣಾಮವಾಗಿ ಶಾಲೆ ಮುಚ್ಚುವ ಹಂತಕ್ಕೆ ತಲುಪಿದೆ ಶಾಲೆಯಲ್ಲಿನ ಅಕ್ಷರ ದಾಸೋಹ ಅಡುಗೆ ಸಿಬ್ಬಂದಿ ದಲಿತ ಮಹಿಳೆ ಎಂಬ ಕಾರಣಕ್ಕೆ ಮಕ್ಕಳ ವರ್ಗಾವಣೆ ಪತ್ರ ಪಡೆದು ಬೇರೆಡೆ ಇದ್ದಾರೆಂದು ಸ್ಥಳೀಯರು ಆರೋಪಿಸಿದ್ದಾರೆ ಆದರೆ ಈ ಬಗ್ಗೆ ಪ್ರತಿಕ್ರಿಯಿಸಲು ಮಕ್ಕಳ ಪೋಷಕರು ನಿರಾಕರಿಸಿದ್ದಾರೆ ಸದ್ಯ ಶಾಲೆಗೆ ಒಬ್ಬ ವಿದ್ಯಾರ್ಥಿ ಮಾತ್ರ ದಾಖಲಾಗಿದ್ದಾನೆ ಎರಡು ಸಾವಿರದ ಸಾಲಿನಲ್ಲಿ ಶಾಲೆಯಲ್ಲಿ ಇಪ್ಪತ್ತೆರಡು ವಿದ್ಯಾರ್ಥಿಗಳಿದ್ರು ಈಗಾಗಲೇ ಹನ್ನೆರಡು ಮಕ್ಕಳು ಟಿಸಿ ಪಡೆದಿದ್ದಾರೆ ಉಳಿದವರಿಂದಲೂ ಕೂಡ ವರ್ಗಾವಣೆ ಪಡೆಯಲು ಅರ್ಜಿ ಸಲ್ಲಿಕೆಯಾಗಿದೆ ವಿದ್ಯಾರ್ಥಿಗಳು ಇಲ್ಲದೆ ಶಾಲೆ ಬೇಕು ಎಂತ ಇದೆ ಶಾಲೆಯಲ್ಲಿ ಈಗ ಕೇವಲ ಒಬ್ಬ ವಿದ್ಯಾರ್ಥಿ ಇಬ್ಬರು ಶಿಕ್ಷಕರಿದ್ದಾರೆ ಆ ಒಬ್ಬ ವಿದ್ಯಾರ್ಥಿ ಬೇರೆಡೆ ಸೇರಿಸಲು ಪೋಷಕರು ವರ್ಕ್ಔಟ್ ಪತ್ರ ಕೇಳಿದ್ದಾರೆ ಹಿಂದೆ ಶಾಲೆಯಲ್ಲಿನ ಶಿಕ್ಷಕರು ಸರಿಯಾಗಿ ಪಾಠ ಪ್ರವಚನ ಮಾಡ್ತಾ ಇಲ್ಲ ಅಂತ ಪೋಷಕರು ಪ್ರತಿಭಟಿಸಿದ್ರು ಈ ವೇಳೆ ಶಿಕ್ಷಣ ಇಲಾಖೆಯು ಶಿಕ್ಷಕರನ್ನ ಬೇರೆಡೆಗೆ ಸ್ಥಳಾಂತರಿಸಿತ್ತು ಇದೀಗ ಶಾಲೆಯಲ್ಲಿ ಮತ್ತೊಂದು ಸಮಸ್ಯೆ ಉದ್ಭವವಾಗಿದ್ದು ಶಿಕ್ಷಣ ಇಲಾಖೆಗೆ ತಲೆನೋವಾಗಿ ಪರಿಣಮಿಸಿದೆ ಚಾಮರಾಜನಗರ ತಾಲೂಕಿನ ಹೋಮ ಸರ್ಕಾರಿ ಶಾಲೆಯಲ್ಲಿ ಕಳೆದ ವರ್ಷ ಇಪ್ಪತ್ತೆರಡು ಈಗ ಮಕ್ಕಳ ಸಂಖ್ಯೆ ಐದಕ್ಕೆ ಇಳಿದಿದೆ ಗ್ರಾಮಸ್ಥರನ್ನ ಕೇಳಿದ್ರೆ ನಿಮ್ಮ ಶಿಕ್ಷಕರು ನಮ್ಮ ಮಕ್ಕಳಿಗೆ ಸರಿಯಾಗಿ ಪಾಠ ಮಾಡ್ತಾ ಇಲ್ಲ ಹೀಗಾಗಿ ಟಿಸಿ ತೆಗೆದುಕೊಂಡು ಹೋಗ್ತಾ ಇದ್ದೇವೆ ಎಂದು ಹೇಳ್ತಾರೆ ಇದಲ್ಲದೆ ಆಂತರಿಕವಾಗಿ ಬೇರೆ ಬೇರೆ ಕಾರಣಗಳಿದೆ ಎನ್ನುತ್ತಿದ್ದಾರೆ ಈ ಹಿನ್ನೆಲೆ ಶಾಲೆಗೆ ಪೊಲೀಸರು ಬಿಆರ್ಸಿ ಹೋಗಿದ್ದಾರೆ ಪಾಲಕರ ಬಳಿಕ ಮಾಹಿತಿ ತಿಳಿದು ಕ್ರಮ ವಹಿಸಲಾಗುತ್ತೆ ಜಾತಿ ವಿಚಾರ ಇದ್ರೆ ಇದನ್ನು ನಾವು ಸಹಿಸುವುದು ಇಲ್ಲ ಇದಕ್ಕೆ ಅವಕಾಶವನ್ನು ಕೊಡುವುದಿಲ್ಲ ಎಂದಿದ್ದಾರೆ ಯಾಕೆಂದ್ರೆ ಇವರು ಅಡ್ಡ ಮೇಲೆ ಒಬ್ಬರು ಬರ್ಲಿಲ್ಲ ಆತ ಈತ ನಮ್ಮ ನಂಜಮ್ಮ ಅಂತ

ಮೊದ್ಲು ಇವರು ತೊಳೆಯೋದು ಬೆಳಗೋದು ಕಸ ಗೂಸೋದು ಇವರು ಇದ್ರು ಸಹ ಹುಡುಗರ ಲಿಂಗಾಯ್ತು ಬೇರೆ ಮಾಡ್ತಿರು ಅವ್ರು ಬೇರೆ ಹಾಕ್ಬಿಟ್ಟು ಆಮೇಲೆ ಹುಡುಗರು ಕಮ್ಮಿ ಆದ್ರಲ್ಲ ಇದಕ್ಕೆ ಅಂದ್ಬಿಟ್ಟು ಮಾ ಒಬ್ಬರೇ ಮಾಡ್ತಿರು ಅವತ್ತ ಹಾಕ್ಬಿಟ್ಟು ಈಗ ಇವ್ರು ಮಾಡಾಕಿರಿ ಇಡೋದು ಹ್ಞೂ ನಂಬಿದವ್ರಿ ಎಸ್ ಬಿದ್ದಾವ ರೀ ಹ್ಞೂ ಅಷ್ಟೇನು ಹಾಕಿ ಶಾಲೆಯಲ್ಲಿ ಶಿಕ್ಷಕರದ್ದು ಪ್ರಾಬ್ಲಮ್ ಇತ್ತು ಇಬ್ಬರು ಶಿಕ್ಷಕರು ಅವರು ಸರಿಯಾದ ಪ್ರತಿ ಸಾರಿ ನಾವು ಅವರು ಇಲಾಖೆ ಗಮನಕ್ಕೆ ತಂದು ಅವ್ರನ್ನ ಚೇಂಜ್ ಮಾಡಿಕೊಡಿ ಅಂತ ಪ್ರತಿ ಸಾರಿ ಮಾಡೋರು ಅವ್ರನ್ನ ಬೇರೆ ಡ್ಯಾಪ್ಲಿಕೇಷನ್ ಮೇಲೆ ಕಳಿಸಿ ಪುನಃ ಇದೇ ವರ್ಷ ಆದ ತಕ್ಷಣ ಇದೇ ಸ್ಯಾಲೆಗೆ ತಂದು ಹಾಕ್ತಿದ್ರು ನಾವು ಆಪೋಸ್ ಮಾಡಿ ಮಾಡಿ ಕಳಿಸ್ತಿದ್ರು ಈ ವರ್ಷ ಅವ್ರನ್ನ ಕಳಿಸ್ನಿಲ್ಲ ಅಂತ ಪೋಷಕರೆಲ್ಲ ಸರಿಯಾಗಿ ಪಾಠ ಮಾಡ್ತಿಲ್ಲ ಅಂತ ತಮ್ಮ ಮಕ್ಕಳನ್ನೆಲ್ಲ ಆಲೂರು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದ್ರು ಆ ಕಾರಣ ವಾರ ಮೀಟಿಂಗ್ ಕರೆದು ನಾವು ಇಲ್ಲ ಬಿ ಒ ಅವ್ರನ್ನ ಕರೆದು ಈ ವಿಚಾರವಾಗಿ ಒಂದು ಹಂತಕ್ಕೆ ತರಬೇಕು ನಮ್ಮ ವರ್ಷ ನಮ್ಮದು ಸ್ಕೂಲು ವರ್ಷ ಆಗ್ತಾಯಿದೆ ಇಂಥದ್ರಲ್ಲಿ ಮಕ್ಕಳೇ ಇಲ್ಲ ಅಂದರೆ ನಮ್ಮ ಶಾಲೆಗೆ ಇದಾಗುತ್ತೆ ಅಂತ ಹೇಳಿ ಭೀವೋ ಅವ್ರನ್ನ ಕರೆಸಿ ಪುನಃ ನಮ್ಮ ಮಕ್ಕಳನ್ನ ವಾಪಸ್ ಕರೆಸಿ ನಮ್ಮ ಸ್ಕೂಲನ್ನ ಹೆಸರು ಉಳಿಸ್ಕೋಬೇಕು ಅಂತ ನಾವೆಲ್ಲ ಪ್ರಯತ್ನ ಮಾಡಿ ಈ ವಿಷಯ ಹೆಂಗೆ ಬಂತು ಈ ವಿಚಾರವಾಗಿ ನಮಗೆ ಗೊತ್ತಿಲ್ಲ ಆದರೆ ನಾವು ಊರ ಮುಖಂಡರೆಲ್ಲ ಸೇರಿ ನಮ್ಮ ಶಾಲೆನ ಉಳಿಸ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಕೊಡ್ತೀವಿ ಮಕ್ಕಳನ್ನ ವಾಪಸ್ ಕರ್ಕೊಡ್ತೀವಿ ಈಗ ಆರೋಪ ಬಂದೋಪ ಏನಿಲ್ಲ ಟೀಚರ್ ವಿಚಾರ ಅದ ನಿಮ್ಮ ಮೀಡಿಯಾಗಳು ನೀವು ಬಂದಿದ್ರಿ ನಿಮ್ಮ ಮೀಡಿಯಾಗಳೆಲ್ಲ ನಮ್ಮ ಸ್ಕೂಲ್ ಬಗ್ಗೆ ಪ್ರಚಾರ ಆಗದ ಅದು ಆ ವಿಚಾರನೆ ಬಂದಿಲ್ಲ ಕಳೆದ ವಾರ ಮೀಟಿಂಗ್ ಮಾಡಿದಾಗಲೂ ಈ ವಿಚಾರ ಬಂದಿಲ್ಲ ಏಕೆ ಯಾಕೆ ನನ್ನ ಯಾಕೆ ಬಂತ ಗೊತ್ತಿಲ್ಲ ಆದ್ರೆ ನಮಗೆ ಒಂದೇ ಇರೋದು ಆ ಟೀಚರ್ಗಳು ಇಬ್ರು ಬೇಡಿ ಅನ್ನೋದಷ್ಟೇ ನಮ್ಮ ಊರವರ ಗ್ರಾಮಸ್ಥರು ಡಿಮ್ಯಾಂಡ್ ಆಗಿತ್ತು ಟೀಚರ್ಸ್ ಈಗ ಇಲ್ಲ ಒಬ್ರು ರಜದ ಮೇಲೆ ಹೋಗಿದಾರೆ ಇನ್ನೊಬ್ಬರು ಡೆಪ್ಟೇಷನ್ ಮೇಲೆ ಹೋಗ್ತಾರೆ ಪಾಠ ಮಾಡ್ತೀನಿಲ್ಲ ಮಧ್ಯಾಹ್ನದಾಗಲೇ ಓಟೋ ಇಟ್ಟಿದ್ರು ಅವ್ರ ಎಷ್ಟೋ ಸರಿ ನಾವು ಸ್ಕೂಲ್ ಈಗ ಹಾಕಿದ್ದೀವಿ ಮಕ್ಕಳು ಬರ ಬರ್ತಾರೆ ಈಗ ಆಲ್ರೆಡಿ ಎಂಟು ಮಕ್ಕಳು ಬಂದಿದ್ರೆ ಇನ್ನು ಹತ್ತೆರಡು ಮಕ್ಕಳು ಕರ್ಕೊಂಡು ನಾವು ಊರವರು ಪ್ರಯತ್ನ ಪಡ್ತೀವಿ ಇವರನ್ನು ವಿಚಾರಿಸಿದಾಗ ಕೆಲವು ಮಕ್ಕಳು ಊಟ ಮಾಡ್ತಾ ಇರಲಿಲ್ಲ ಅನ್ನೋವಂಥ ಮಾಹಿತಿಯನ್ನು ಹೇಳ್ತಾರೆ ಅದರ ಬಗ್ಗೆ ಗ್ರಾಮಸ್ಥರಲ್ಲಿ ವಿಚಾರಿಸಿದಾಗ ಮುಂದೆ ಮೂರು ಜನ ಅಡುಗೆ ಹುರಿದ್ರು ಆಗ ಎಲ್ಲರೂ ಸೇರಿ ಮಾಡ್ತಾಯಿರೋ ಆಗ ಇವರು ಕೂಡ ಅಡುಗೆ ಹುರಿದ್ರು ಜೊತೆಯಲ್ಲಿ ಮಾಡ್ತಾ ಇದ್ದಿದ್ದರಿಂದ ಎಲ್ಲರೂ ಊಟ ಮಾಡ್ತಾ ಇದ್ದರು ಈಗ ಇವರು ಒಬ್ಬರೇ ಆಗಿರೋದ್ರಿಂದ ಅಂದರೆ ಗ್ರಾಮಸ್ಥರ ಆತಂಕ ಅಂತಂದರೆ ಇವರು ಅಡುಗೆ ಮಾಡೋದರಲ್ಲಿ ಇವರು ಎಕ್ಸ್ಪರ್ಟ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಕ್ಕಳು ಊಟ ಮಾಡ್ತಾ ಇಲ್ಲ ಹೊರತು ಅವರು ಆ ಕಮ್ಯುನಿಟಿಗೆ ಸೇರಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಯಾರೂ ಊಟ ಮಾಡದೇ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಗ್ರಾಮಸ್ಥರು ಕೂಡ ಹೇಳಿದ್ದಾರೆ ಆದರೆ ಯಾಕೆ ಊಟ ಮಾಡ್ತಾ ಇರಲಿಲ್ಲ ಅನ್ನೋಂಥದ್ರ ಬಗ್ಗೆ ತುಲಮೇವಾಗಿ ನಾವು ಪರಿಶೀಲನೆಯನ್ನು ಮಾಡ್ತೇವೆ ಮತ್ತು ಈಗಾಗಲೇ ಈ ಮಹಿಳೆ ಇಪ್ಪತ್ತಾರು ವರ್ಷಗಳಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಅಡುಗೆನೂ ಮಾಡ್ತಾ ಇದ್ದಾರೆ ಆ ಅಂಶವನ್ನು ಕೂಡ ಗಮನದಲ್ಲಿಟ್ಕೊಂಡು ಏನು ಕೇಸ್ ಅವರು ಏನಾದರೂ ದೂರನ್ನು ದಾಖಲಿಸಿದ್ರೆ ಖಂಡಿತ ದೂರನ್ನು ತಗೊಂಡು ದಾಖಲಿಸ್ಬಿಟ್ಟು ತನಿಖೆಯನ್ನು ಮಾಡ್ತೀವಿ ಅಡುಗೆ ಮಾಡುವಂಥ ಈಗ ಈಗ ಪ್ರಸ್ತುತ ಮಾಡ್ತಾ ಇರುವಂಥ ಏನು ನಿಂಗಮ್ಮ ಅಡುಗೆ ಇದ್ದಾರಲ್ಲ ಅವರು ನಾವು ಮಾಡಿರುವಂಥ ಅಡುಗೆಯನ್ನು ಕೆಲವು ಮಕ್ಕಳು ಊಟ ಮಾಡ್ತಾ ಇರಲಿಲ್ಲ ಕೆಲವರು ಮಾತ್ರ ಊಟ ಮಾಡ್ತಾ ಇದ್ದರು ಅನ್ನುವಂಥ ಮಾಹಿತಿಯನ್ನು ಹೇಳಿದ್ದಾರೆ ಅವರು ಅದಕ್ಕೆ ಸಮಜಾಯಶಿಯಾಗಿ ಗ್ರಾಮಸ್ಥರು ಕೂಡ ಈ ರೀತಿ ಹೇಳಿದರು ಅಂದರೆ ಅವರಿಗೆ ಅಡುಗೆ ಸರಿಯಾಗಿ ಮಾಡೋದಕ್ಕೆ ಬರೋಲ್ಲ ಅಂದರೆ ಈಗ ಖಾರ ಹಾಕಲಿಕ್ಕೆ ಉಪ್ಪು ಹಾಕಲಿಕ್ಕೆ ಬೇರೆಯವ್ರನ್ನ ಕರೆಸಿ ನಾವು ಸಹಾಯ ಮಾಡಿಸ್ತಾ ಇದ್ವಿ ಅನ್ನುವಂಥ ಮಾಹಿತಿನೂ ಹೇಳಿದ್ದಾರೆ ಹಾಗಾಗಿ ಈ ಸಂಬಂಧ ಅವರು ಏನಾದರೂ ದೂರು ಕೊಟ್ಟರೆ ಖಂಡಿತ ನಾವು ದಾಖಲಿಸ್ಕೊಂಡು ತನಿಖೆಯನ್ನು ಮಾಡ್ತೀವಿ ನಮ್ಮ ಭಾಳ ಹಿಂದಿನ ಕೂಡ ಮಾಡ್ತಿದ್ದ ಅಂತ ಆ ಬಿಸಿ ಊಟ ಮನೆಗೆ ಕೂಡ ಹೋಗ್ತಾ ಇದ್ರು ಹಾ ಹೌದು ಈಗ ಈ ಮಹಿಳೆ ಆರು ತಿಂಗಳಿಂದ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಬೇರೆ ಇನ್ನು ಇಬ್ಬರು ಇದ್ದರಲ್ಲ ಅವರನ್ನು ಅವರನ್ನ ಹಾಕಿ ಇವರು ಒಬ್ಬರೇ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಅಡುಗೆಯನ್ನು ಮಾಡ್ತಾ ಇದ್ದಾರೆ ಕೂಡ ಕೆಲವು ಮಕ್ಕಳು ಊಟ ಮಾಡ್ತಾ ಇಲ್ಲ ಅನ್ನುವಂಥದ್ದು ಹೇಳಿದ್ದಾರೆ

ಬಟ್ ಇದು ದೂರು ಬಂದಾದ ಮೇಲೆ ನಾವು ಕೂಡ ಇಲ್ಲಿ ಬಂದಿದ್ದೀವಿ ಏನಿದೆ ಪ್ಯಾಕ್ ಏನಿದೆ ಅದು ತಿಳ್ಕೊಂಡಿದ್ದೀವಿ ಬಟ್ ಅಡಿಗೆದವರು ಮತ್ತು ಗ್ರಾಮದವರು ಎಲ್ಲರದು ಸ್ವಲ್ಪ ಬೇರೆ ಬೇರೆ ಮಾಹಿತಿ ಇದೆ ಕನ್ಫಿಟ್ ಬರ್ತಾ ಇದೆ ಅದಕ್ಕೆ ನಾವು ಒಂದು ಇನ್ಸ್ಪೆಕ್ಷನ್ ಟೀಮ್ ಮಾಡ್ತಿದ್ದೀವಿ ಇನ್ಕ್ವೈರಿ ಮಾಡಿ ನಮಗೆ ಕೊಡ್ತಾರೆ ಇದು ನಿಜ ಇದೆಯಾರು ತಪ್ಪಿದೆ ಅದನ್ನು ಕೇಳ್ಕೊಡ್ತೀವಿ ನಾವು ವೆರಿಫೈ ಮಾಡ್ತೀವಿ ಬಟ್ ಇವಾಗ ಎರಡು ಥರ ಮಾಹಿತಿ ಇದೆ ಟೀಚರ್ ಕ್ವಾಲಿಟಿಯಿಂದ ಟಿ ಸಿ ತಗೊಂಡು ಹಾಕಿ ಬೇರೆ ಕಡೆ ಹೋಗ್ತಾ ಇದ್ದಾರೆ ಮತ್ತು ಅಡುಗೆದವರಿಂದ ಕೂಡ ಇದು ಕಷ್ಟ ಆಗುತ್ತೆ ಸೊ ಇವಾಗ ನಾವು ಮೀಟಿಂಗ್ ಕೂಡ ಮಾಡಿದ್ದೀವಿ ಬೇರೆ ಟೀಚರ್ಗೆ ಹಾಕ್ಕೊಳ್ತೇವೆ ಒಳ್ಳೆಯ ಟೀಚರ್ ಯಾರಿದ್ದಾರೆ ಅವರಿಗೆ ಇದ್ದೀವಿ ಮತ್ತು ಟೀಚರ್ಸ್ ಹಳೆ ಟೀಚರ್ಸ್ ಯಾರಿದ್ರು ಅವರ ಮೇಲೆ ಕೂಡ ಆಕ್ಷನ್ ಮಾಡ್ತೇವೆ ಅವರಿಗೆ ಕೂಡ ನಾವು ಬರೋಲ್ಲ ಬೇರೆ ಕಡೆ ಹೋದರೆ ಅಲ್ಲಿ ಕೂಡ ನಮಗೆ ಕಷ್ಟ ಆಗುತ್ತೆ ಅದಕ್ಕೆ ಈ ಟೀಚರ್ ಮೇಲೆ ಕೂಡ ನಾವು ಆಕ್ಷನ್ ತೊಗೊಳ್ತೀವಿ ಕ್ವಾಲಿಟಿದು ಮತ್ತು ಇದು ಮೇಂಟೆನೆನ್ಸ್ ಈ ಸ್ಕೂಲ್ ಬಿಲ್ಡಿಂಗ್ದು ಮೇಂಟೆನೆನ್ಸು ಕೂಡ ಏನಾದರೂ ಬೇಕಾಗಿದ್ದರೆ ನಾವು ಎಕ್ಸ್ ಎಂ ಅಲ್ಲಿ ಸೇರಿಸಿ ಇಲ್ಲಿಗೆ ಡೆವಲಪ್ಮೆಂಟ್ ಕೂಡ ಮಾಡಿಸ್ತೀವಿ ಮತ್ತೆ ಮಕ್ಕಳನ್ನ ಡೆಫಿನೆಟ್ಲಿ ಆಗುತ್ತೆ ನಾವು ಎಲ್ಲರಿಗೆ ರಿಕ್ವೆಸ್ಟ್ ಮಾಡಿದರೆ ಇವರು ಜಾಯ್ನ್ ಆಗ್ತಾ ಇದ್ದಾರೆ ಸೊ ನಿನ್ನೆ ನಾವು ಕೂಡ ಮೀಟಿಂಗಲ್ಲಿ ಎಲ್ಲ ರಿಕ್ವೆಸ್ಟ್ ಮಾಡಿದ್ದೀವಿ ಎಲ್ಲ ಗ್ರಾಮಸ್ಥರಿಗೆ ಕೂಡ ಹೇಳಿದ್ದೀವಿ ಅವರೇ ಕನ್ವಿನ್ಸ್ ಮಾಡ್ಕೊಂಡು ಇಲ್ಲಿ ಬರ್ತಾರೆ ಮಕ್ಕಳು ಮತ್ತೆ ಇಲ್ಲೇ ನಾವು ಎಚ್ ಎಮ್ಗೆ ಕೂಡ ಹೇಳಿದ್ವಿ ಇಲ್ಲಿಗೆ ನೀವು ಊಟ ಮಾಡಬೇಕು ಕ್ವಾಲಿಟಿದು ಏನಾದರೂ ಸಮಸ್ಯೆ ಇದ್ರೆ ಕೂಡ ನಮಗೆ ಡೈಲಿ ಹೇಳು ಸಿ ಆರ್ ಸಿ ಬಿ ಆರ್ ಸಿ ಇಲ್ಲಿ ಬರ್ತಾರೆ ಡೈಲಿ

ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು